ಸ್ಯಾಂಡಲ್ವುಡ್ನಲ್ಲಿ casting couch ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ನಿಗ್ರಹ ಮಾಡಬೇಕು, ನಿಯಂತ್ರಣ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅನ್ನೋದು ಅನೇಕ ದಿನಗಳಿಂದ ಚರ್ಚೆಗೆ ಬಂದಿದೆ. ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಸಿನಿಮಾ ತಂಡದವರು ಭೇಟಿ ಮಾಡಿ ಮನವಿಯನ್ನು ಕೂಡ ಸಲ್ಲಿಸಿ ಬಂದಿದ್ರು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇರಳ ಮಾದರಿಯ ಕಮಿಟಿ ರಚನೆಯಾಗಬೇಕಾ ಬೇಡವಾ, ಈ ವಿಚಾರದಲ್ಲಿ ಒಮ್ಮತದ ತೀರ್ಮಾನ ಬರಲಿಕ್ಕೆ ಕಷ್ಟವಾಗ್ತಾ ಇದೆ. ಒಮ್ಮತದ ತೀರ್ಮಾನ ಇಲ್ಲಿಯವರೆಗೂ ಕೂಡ ಬಂದಿಲ್ಲ, ಅದು ಕಷ್ಟವಾಗ್ತಾ ಇದೆ. ಪರ ವಿರೋಧ ಚರ್ಚೆ ನಡೀತಾ ಇದೆ. ಫಿಲಂ ಚೇಂಬರ್ನಲ್ಲಿ ನಿರ್ಮಾಪಕರು ಮತ್ತು ನಟಿಯರ ಗದ್ದಲ ಶುರುವಾಗಿದೆ. ಕೇರಳ ಮಾದರಿಯ ನ್ಯಾಯಮೂರ್ತಿ ಹೇಮಾ ಕಮಿಟಿಗೆ ನಟಿಯರು ಒತ್ತಾಯ ಮಾಡ್ತಾ ಇದ್ದಾರೆ. ನ್ಯಾಯಮೂರ್ತಿ ಹೇಮಾ ವರದಿಗೆ ಕೆಲವು ನಿರ್ಮಾಪಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಕಮಿಟಿ ಆದರೆ ಸಣ್ಣ ಪುಟ್ಟ ಸಿನಿಮಾ ಜನರಿಗೆ ತೊಂದರೆ ಆಗುತ್ತೆ, ಹೀಗಾಗಿ ಕಮಿಟಿ ಬೇಡ ಅಂತ ಹೇಳಿ ರಾಕ್ ಲೈನ್ ವೆಂಕಟೇಶ್ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಯಾವುದೇ ರೀತಿಯ ಮೀಟೂ ಪ್ರಕರಣ ನಡೆದಿಲ್ಲ, ನಮಗೆ ಯಾವುದೇ ರೀತಿಯ ಕಮಿಟಿ ಬೇಡ ಅಂತ ಹೇಳಿ ಸಾರಾ ಗೋವಿಂದ್ ಕೂಡ ಹೇಳ್ತಾ ಇದ್ದಾರೆ. ಬಟ್ ಸಾರಾ ಗೋವಿಂದು ಹಾಗೂ ರಾಕ್ಲೈನ್ ವೆಂಕಟೇಶ್ ಅವರ ಮಾತಿಗೆ ನಟಿಯರು ಒಪ್ತಾ ಇಲ್ಲ. ಈ ಸಂದರ್ಭದಲ್ಲಿ ಜಟಾಪಟಿ ಶುರುವಾಗಿದೆ.
ಹೆಣ್ಣಿಲ್ಲದ ಸಿನಿಮಾ, ಒಂದ್ ಸೆಕೆಂಡ್ ಇರಿ ಸರ್. ಹೆಣ್ಣಿಲ್ಲದ ಕತೆ, ನಾಯಕಿ ಇಲ್ಲದ ನಾಯಕ, ನಾಯಕಿ ಬೇಕಿಲ್ಲದ ಪ್ರೇಮ ಕತೆ, ನಾಯಕಿ ಇಲ್ಲದ ಕಾಮಕತೆ, ತಾಯಿ ಇಲ್ಲದ ತವರು, ಅಮ್ಮನಿಲ್ಲದ ಕಂದ, ಪತ್ನಿ ಇಲ್ಲದ ಪತಿ, ಅವಳಿಲ್ಲದ ಅವನು, ಮಡದಿ ಇಲ್ಲದ ಮನೆ, ತಾಯಿ ಇಲ್ಲದ ತಂದೆ, ಹೆಂಡರಿಲ್ಲದ ಗಂಡಂದಿರು, ಹೆಂಡತಿ ಬೇಡೆಂದ ಗಂಡ, ಅವಳಿಗಾಗಿ ಇವನಿಲ್ಲ, ಅವಸರಕ್ಕೆ ಅವಳೇ ಕಾರಣ, ಅನಾಹುತಕ್ಕೆ ಅರಗಿಣಿಯೇ ಕಾರಣ, ಅನ್ನಪೂರ್ಣೇಶ್ವರಿ ಅನ್ನೋ ಪದ ಇರಲ್ಲ. ಹೌದಾಗ್ಲಿ.
ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನಮ್ಮ ಕೂಗು ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ಕೊಡ್ತೀನಿ.
ಮ್ಯಾಮ್, ಒಂದ್ ಪ್ಯಾಡ್ ಕೂಡ ಚೇಂಜ್ ಮಾಡಕ್ ಬಿಡಲ್ಲ ಅನ್ನೋ ಆರೋಪ ಆದ್ರೆ.
ಅದನ್ನೇ ನಾವು ಹೇಳಿದ್ವಿ. ಅದು ಆ ಥರದ್ದು ಯಾವುದಾದ್ರೂ ಇದ್ದರೆ, ಸಮಸ್ಯೆ ಇದ್ದರೆ, ಅದಿದ್ರೆ ಅದು ಈವನ್ ಮಹಿಳಾ ಆಯೋಗಕ್ಕೆ ದೂರ ಬಂದಿದೆ, ಬರ್ತಾ ಇದೆ, ಆ ಥರದ್ದು ಇದು ಕೇಳಿದ್ದೀನಿ ನಾನು ಅಂದರು. ತಕ್ಷಣ ಅವರು ಸರ್ ಅಲ್ಲಿ ಬಂದಿದೆ, ಯಾವ ಪ್ರೊಡಕ್ಷನಲ್ಲಿ ಆಯಿತು, ಏನಾಯಿತು ನಮ್ಗೆ ಹೇಳಿದ್ರೆ ನಾವು ಆ ಪ್ರೊಡಕ್ಷನ್ ಅನ್ನು ಕರೆಸಿ ಮಾತಾಡ್ತೀವಿ ಅನ್ನೋ ಮಾತನ್ನು ಚೇಂಬರ್ ಅವರು ಹೇಳಿದ್ದಾರೆ. ಆಮೇಲೆ ಆಯೋಗವೂ ಕೂಡ, ನಾವು ಆಯೋಗಕ್ಕೂ ಕೂಡ ಹೇಳಿದ್ದೀವಿ, ನೀವು ಕೂಡ ಅದರಲ್ಲಿ ನಮ್ಮ ಜೊತೆ ಸೇರಿ ನಮ್ಗೆ ಒಳ್ಳೆ ಇದು ಮಾಡಿಕೊಡಿ ಅಂತಲೇ ಹೇಳಿದ್ದೀವಿ ಹೊರತು ಅದಷ್ಟೇ. ಇನ್ನೇನು I think still it's going on. ನೀವು ಇಲ್ಲೇ ಇರಿ, ಆಗಿರಲಿ, ಅದನ್ನು ಘೋಷಣೆ ಮಾಡಿದ್ದೀರಿ, ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನಮ್ಮ ಕೂಗು ಅಂತ ನಾನು.
casting couch ವಿಚಾರದಲ್ಲಿ ಪರ ವಿರೋಧದ ಚರ್ಚೆ ನಡೀತಾ ಇದೆ. ಅನೇಕ ನಟಿಯರು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ತಮಗೆ ಆಗುತ್ತಿರುವ ಅನ್ಯಾಯ, ಸಿನಿಮಾದ ಅವಕಾಶವನ್ನು ಕೊಡಬೇಕು ಅಂತ ಹೇಳಿದ್ರೆ ನಟಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿ ಆರೋಪವನ್ನು ಮಾಡಿದ್ರು. ಮಾತ್ರವಲ್ಲ, ಹೇಗೆ ಕೇರಳದಲ್ಲಿ ನ್ಯಾಯಮೂರ್ತಿ ಹೇಮಾ ಅವರ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆಯೋ ಅದೇ ರೀತಿ ರಚನೆ ಮಾಡಿದ್ರೆ ಸಿನಿಮಾದ ಹೆಸರಿನಲ್ಲಿ, ಅವಕಾಶದ ಹೆಸರಿನಲ್ಲಿ ಅಥವಾ ಮತ್ಯಾವುದೋ ಉನ್ನತ ಕ್ಯಾರೆಕ್ಟರ್ಗಳ ಹೆಸರಿನಲ್ಲಿ ನಡೆಯುವಂಥ ಲೈಂಗಿಕ ದೌರ್ಜನ್ಯವನ್ನು ನಿಯಂತ್ರಣ ಮಾಡ್ಬೋದು ಅನ್ನೋದು ಮಹಿಳಾ ನಟಿಯರ ಅಥವಾ ಮಹಿಳಾ ಕಲಾವಿದೆಯರ ಆರೋಪ ಆಗಿದೆ ಅಥವಾ ಅವರ ಆಸೆ ಆಗಿದೆ. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಚಟಾಪಟಿಗಳು ನಡೀತಾ ಇದ್ದಾವೆ. ಗೊತ್ತಿಲ್ಲ ಇದು ಚಟಾಪಟಿ ನಡೆಯುವಂಥ ವಿಷಯನಾ? ಸಮಿತಿ ಆದರೆ ನಿರ್ಮಾಪಕರಿಗೇನು ತೊಂದರೆ? ಸಮಿತಿ ಅಲ್ಲದೆ ಹೋದರೆ ಅನೇಕ ರೀತಿಯ ಗೊಂದಲಗಳು ನಡೆಯುತ್ತೆ. ಅನೇಕ ರೀತಿಯ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಸಿನಿಮಾ ಆಸೆಗಾಗಿ, ಅವಕಾಶಕ್ಕಾಗಿ ಆ ಹೆಣ್ಣು ಮಕ್ಕಳು ಬೇರೆ ಬೇರೆ ರೀತಿಯಲ್ಲಿ ಬಳಕೆಯ ವಸ್ತುಗಳಾಗ್ತಾರೆ. ಅವಕಾಶಕ್ಕಾಗಿ ಆ ಹೆಣ್ಣು ಮಕ್ಕಳೆಲ್ಲ ಲೈಂಗಿಕ ಶೋಷಣೆಗೆ ಒಳಪಡಿಸಲಾಗುತ್ತೆ. ಸೊ ಹೀಗಾಗಿ ಅಂಥ ಘಟನೆಗಳು ನಡೀಬಾರ್ದು ಅಂತ ಹೇಳಿದ್ರೆ ಒಂದು ಸಮಿತಿ ಇರಲಿ ಬಿಡಿ ಅಂತ. ಆದರೆ ಸಮಿತಿ ಇದ್ದರೆ ಸಣ್ಣ ಪುಟ್ಟ ವಿಚಾರಗಳು ಕೂಡ ಬಹಳ ದೊಡ್ಡದಾಗಿ ಹೋಗುತ್ತೆ, ಸಿನಿಮಾ ಇಂಡಸ್ಟ್ರಿಗೆ ಸಮಸ್ಯೆ ಆಗುತ್ತೆ ಅಂತ ಕೆಲವು ನಿರ್ಮಾಪಕರು ಹೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ನಿರ್ಮಾಪಕರು ಒಂದು ವಾದ, ನಟಿಯರ ಒಂದು ವಾದ ಇದೆ. ಈ ಎರಡು ವಾದಗಳನ್ನು ಸದ್ಯಕ್ಕಂತೂ ನಾವು ನೋಡ್ತಾ ಇದ್ದೀವಿ. ಬಟ್ ಒಂದು ಒಮ್ಮತದ ತೀರ್ಮಾನ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಸಮಿತಿ ಬೇಕು, ನಮ್ಮ ಇಂಡಸ್ಟ್ರಿಯ ಹೆಣ್ಣು ಮಕ್ಕಳು ಗೌರವಯುತವಾಗಿ, ಅತ್ಯಂತ ಗೌರವಯುತವಾಗಿರಬೇಕು ಅಂತ ಹೇಳಿದ್ರೆ ಸಮಿತಿ ಬೇಕು ಎನ್ನುವ ಒಂದು ಒಮ್ಮತದ ತೀರ್ಮಾನ ಬರಬಹುದು ಅಂತ ಹೇಳಿ ನಾವೆಲ್ಲರೂ ನಿರೀಕ್ಷೆ ಮಾಡಿದ್ವಿ. ಬಟ್ ಫಿಲಮ್ ಚೇಂಬರ್ನಲ್ಲಿ ನಡೀತಾ ಇರುವಂಥ ಈ ಜಟಾಪಟಿಯನ್ನು ನೋಡ್ತಾ ಇದ್ದರೆ ಎಲ್ಲ ಒಂದು ಕಡೆ ಅಂಥ ಒಮ್ಮತದ ತೀರ್ಮಾನ ಕಾಣ ಸಿಗುತ್ತೆ ಅನ್ನೋದು ಡೌಟ್ ಆಗ್ತಾ ಇದೆ.
ಅವಳಿಗಾಗಿ ಇವನಿಲ್ಲ, ಅವಸರಕ್ಕೆ ಅವಳೇ ಕಾರಣ.
ಇಂಡಸ್ಟ್ರಿಯ ಮಹಿಳೆಯರು ಆಗಿರಬಹುದು, ನಡಿಬಾರ್ದು ಅಥವಾ ನಡೀತಾ ಇದೆಯಾ ಇಲ್ವೋ ಅಂತ ಅದ್ಭುತವಾದ ಅದ್ಧೂರಿಯಾದ ಚರ್ಚೆ ಇವತ್ತು ನಡೆದಿದೆ. ಇದಕ್ಕಿಂತ ಹಿಂದೆ ನಾನು CM sir ಹತ್ರ ಸಂಜನಾ ಗಲ್ರಾನಿ ಫೌಂಡೇಶನಿಂದ ಏಕೈಕ ನಾನು ಒಬ್ಬಳೇ ಹೋದೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಜೊತೆ ಕೆಲವೊಂದು ಹರಾಸ್ಮೆಂಟ್ ಇರೋ ಸಿಚುವೇಶನ್ಸ್ ಆಗಿದೆ. ಅದ್ರ ಬಗ್ಗೆ ನಾನೀಗ ಡೀಟೇಲಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಬಟ್ ಅದರಿಂದ ನನ್ನ ಅನಿಸಿಕೆ ಏನಿತ್ತು ಅಂದರೆ, ಇವತ್ತಿಗೂ ನಾನು ಆ ಪರ್ಟಿಕ್ಯುಲರ್ ಪಿಕ್ಚರ್ ನೋಡಿದ್ರೆ ಭಗವಂತ ನನ್ನ ಹಿಂದೆ ಯಾರಾದರೂ ಇರಬೇಕಿತ್ತಲ್ವಾ, ನನ್ನ ಹಿಂದೆ ಯಾರೂ ಇದ್ದಿಲ್ಲ ನನಗೆ ಹೇಳ್ಕೊಡ್ಲಿಕ್ಕೆ. ನಾನು ಚಿಕ್ಕ ಹುಡುಗಿಯಾಗಿ ಕೇವಲ 17 ಇಯರ್ಸ್ ಏಜಲ್ಲಿ ಇಂಡಸ್ಟ್ರಿಗೆ ಬಂದವಳು, ಚಿಕ್ಕ ಪರಿವಾರದಿಂದ. ಸೊ ಹಾಗಾಗಿ ನನ್ನ ಮನಸ್ಸಲ್ಲಿ ಆ ನೋವಿತ್ತು. ಹಾಗಾಗಿ ನಾನು ನನ್ನ ಫೌಂಡೇಶನಿಂದ ಸ್ವತಃ CM sir Siddaramaiah ಸರ್ಗೆ ಮತ್ತು ಪರಮೇಶ್ವರ್ ಸರ್ ಹತ್ರ ಹೋಗ್ಬಿಟ್ಟು ನಮ್ಮ sandalwood ನಲ್ಲಿ ಸ್ಯಾಂಡಲ್ವುಡ್ ಆರ್ಟಿಸ್ಟ್ ಅಸೋಸಿಯೇಷನ್ ಎಂಬುವುದು ಒಂದು ಸ್ಥಾಪನೆ ಆಗಬೇಕು, SWAA ಅಂತ ನನ್ನ ಸ್ವಂತ ಲೆಟರ್ ಪ್ಯಾಡಲ್ಲೇ ಸಂಜನಾ ಗಲ್ರಾನಿ ಫೌಂಡೇಶನಿಂದ ನಾನು ಒಂದು ಉದ್ದೇಶವಾಗಿ ಒಂದು ನನ್ನ ಧ್ವನಿ ಎತ್ತಿದೆ. ಆ್ಯಂಡ್ ಅದಕ್ಕೆ ಒಂದಿಷ್ಟೆಲ್ಲ ಪ್ರೋಗ್ರೆಸ್ ಆಗಿದೆ ಎಲ್ಲೋ ಒಂದು ಕಡೆ. ನೀವೆಲ್ಲ ಮಾಧ್ಯಮದವರೇ ನನ್ನ ಕೈ ಹಿಡಿದ್ರಿ, ಪ್ರತಿಯೊಬ್ಬರು ನನ್ನ ಇಂಟರ್ವ್ಯೂ ಮಾಡಿದ್ರಿ. ಆ್ಯಂಡ್ ಇದಕ್ಕೆ ಇಷ್ಟು ಬೆಳಕು ತಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ಪ್ರತಿಯೊಂದು ಮಾಧ್ಯಮದ ಚಾನೆಲ್ ಅವರು ನನ್ನ ಮನೆಗೂ ಬಂದ್ರಿ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ನನ್ನ ಅನಿಸಿಕೆ ಬಂದು ಮೀಟು ಅಲ್ವೇ ಅಲ್ಲ, ಅಥವಾ ಮಹಿಳಾ ಶೋಷಣೆ ನಡೀತಾ ಇದೆಯೋ ಇಲ್ವೋ ಈಗಲೇ ಹೋಗಿ ನೋಡಿ ಗಮನ ನೀಡಿ, ಆ ಥರ ಏನೂ ಇಲ್ಲ. ಬೇಸಿಕ್ ಆಗಿ ಫಸ್ಟು ಒಂದು ಬೇಸಿಕ್ ಬಾಡಿ ಮಾಡಬೇಕು, Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್. ಅದರಿಂದ 17-18 ವರ್ಷಗಳ ಯಾರು ಹುಡುಗಿರು ಬರ್ತಾರೆ ಅವ್ರಿಗೆ ಅವೇರ್ನೆಸ್ ಕೊಡಬೇಕು. ನಾವೀಗ ಹಿರಿಯ ನಟಿಯರು, ನಾವು ಒಂದು ಗಂಡು ಮಗು ಥರನೇ ನಮ್ಮನ್ನು ನಾವೇ ಹೇಗೆ ಕಾಪಾಡ್ಕೊಬೋದು. ನಾವು ಸೀನಿಯರ್ಸ್ ಆಗಿರೋದ್ರಿಂದ ನಮಗೆ ಅಷ್ಟು ಒಂದು ಧೈರ್ಯನೂ ಇದೆ, ಮತ್ತು ನಮಗೆ ಅಷ್ಟು ಒಂದು ಹೇಗೆ ಥಾಟ್ ಪ್ರಾಸೆಸ್ ಇದೆ ಇಂಡಸ್ಟ್ರಿದು ನಮಗೆ ಗೊತ್ತಿದೆ. ಬಟ್ 18 ಇಯರ್ಸ್ ಏಜಲ್ಲಿ ಬಂದವ್ರಿಗೆ ಕಂಪಲ್ಸರಿಯಾಗಿ ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ಮೆಂಬರ್ ಆಗಿ ಒಂದು ಹಕ್ಕುಪತ್ರವನ್ನು ನಾವು ಕೊಡಬೇಕು. ಆ ಹಕ್ಕುಪತ್ರ ಮೂಲಕ ಅಟ್ಲೀಸ್ಟ್ ಒಂದು ಲೀಗಲ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ ನೀವು ಸಿನಿಮಾ ಸೈನ್ ಮಾಡಿದ್ರೆ. ಮತ್ತು ಸಿನಿಮಾ ಶೂಟಿಂಗಿಗೆ ಒಬ್ಬರೇ ಹೋಗಬೇಡಿ, ಅದು ಎಲ್ಲೇ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಔಟ್ ಆಫ್ ಬ್ಯಾಂಗ್ಳೂರ್ ಶೂಟಿಂಗ್ ಆಗಿರ್ಬೋದು, ಕನ್ನಡ ಇಂಡಸ್ಟ್ರಿಯ ಮಹಿಳೆಯರು ಆಗಿರ್ಬೋದು, ನಿಜಕ್ಕೂ ಅವರ ಶೋಷಣೆ ನಡಿಬಾರ್ದು ಅಥವಾ ನಡೀತಾ ಇದೆಯಾ ಇಲ್ವೋ ಅಂತ.
ಇಲ್ಲಮ್ಮ, ಈಗ ಮೀಟಿಂಗ್ ನಡೀತಾ ಇದೆ, ಇನ್ನೂ ಅದು ಚಾಲೂಲಿದೆ. ನಾನು ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಮೈಸೂರಿಗೆ ಹೋಗಬೇಕು ಅಂತೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನಿಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನು ಇಲ್ಲಿಗೆ ಕರೆಸಿ ಮತ್ತು ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಾನು ಹೇಳಿದ್ದಾರೆ. ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲನೂ ಆಲಿಸ್ತಾ ಇದ್ದಾರೆ. ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು ಬರುವಾಗ ಭಾವನಾ ಅವರಿಗೆ ಏನಾದ್ರು ಸಂದೇಶ ಕೊಟ್ಟು ಬಂದ್ರಿ?
ನಾನಾ ಭಾವನೆ ಬಿಕ್ಕಳಿಸ್ತಾ ಇದ್ರಮ್ಮ, ನೀರು ಕುಡಿ.
ಹೌದೌದು. ಇಲ್ಲ ಇಲ್ಲ, ಅದಲ್ಲ, ಹೇಳಿ.
ಏ, ಪ್ರಾಮಿಸ್.
ಜೋರಾಗಿ ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ?
ಪಾಪ.
ಮಗ, ಅದನ್ ಬೇಡ ಕಣೋ, ಕ್ಯಾಮ್ರಾ
ಕೆಲವರು ಬೇಡ ಅಂತಿದ್ದಾರೆ, ಹೇಗೆ?
ಇಲ್ಲ ಇಲ್ಲಮ್ಮ ಇಲ್ಲಮ್ಮ, ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ಥರ ನೀರು ಕುಡಿಬೇಡ ನಿಮ್ಗೆ ಏನು ಹೇಳಿದ್ರು ಅಂದ್ರೆ ನೀರು ಕುಡಿಯೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನ ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಅದನ್ನ ಹೇಳ್ತಿದ್ರು. ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಕಲಾವಿದರೇ ಇದ್ರಿಂದ
ಯಾರು ಮಾಡಿದ್ದು ಹೇಳು?
ನೀವು ಹಿಂದೆ ಹೋಗ್ಬೇಕು, ಅವಾಗೇನೋ ಹಿಂದೆ ಬರೋಕ್ಕಾಗೋದು.
ಮೇಡಮ್, ಈಗ ರಾಕ್ಲೈನ್ ವೆಂಕಟೇಶ್ ಅವರು ಪದೇ ಪದೇ ವಾದ ವಿವಾದ ಆಗ್ಬೇಕಾದ್ರೆ ತಡೀತಾ ಇದ್ರು, ಅಲ್ಲಿ. ಅದು ಕಾಣ್ತಾ ಇತ್ತು. ಸೊ ಯಾವ ಕಾರಣಕ್ಕೆ?
ಇಲ್ಲ ಇಲ್ಲ ಇಲ್ಲ, ಅವರು ಮಹಿಳಾ ಆಯೋಗರು ಅಂದ್ರು, ನಾನು ಮಹಿಳೆಯರನ್ನ ಸಭೆ ಕರೆದಿದ್ದೀನಿ ಅಂದ್ರು. ಅದಕ್ಕೆ ಅಲ್ಲಿರೋ ಪುರುಷರು ಹೌದಾ ಹಂಗಾರೆ ನಾವು ಅಲ್ವೇನೋ ಅಂತ ಎದ್ರು. ಅದಕ್ಕಿಲ್ಲ ಇಲ್ಲ, ನೀವು ಕೂತ್ಕೊಳ್ಳಿ ಅಂತ.
ಅಲ್ಲ, ಕಮಿಟಿ ರಚನೆಗೆ ಚಿತ್ರರಂಗದಿಂದಲೇ ವಿರೋಧ ಬರ್ತಿದ್ಯಾ?
ಆ ಥರ ಏನಿಲ್ಲ. ಅದರ ಕಮಿಟಿ ರಚನೆ ಬಗ್ಗೆ ಇನ್ನೂ ಬಂದಿಲ್ಲ. I think
committee ರಚನೆ ಬಗ್ಗೆ
ಲೈಂಗಿಕ ಶೋಷಣೆ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ ಏನಾದ್ರು?
ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಹೇಳ್ತಿರೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ನಾನು ಏನು ತಿಳಿಸಿದೆ ಅಂದರೆ, ನಾವಿನ್ನೂ ಲೇಬರ್ ಆ್ಯಕ್ಟಲ್ಲೇ ಇದ್ವಿ. ಕನ್ನಡ ಚಿತ್ರರಂಗ ಒಂದು ಯೂನಿಯನ್ ಆಗಿದೆ ಹೊರತು ಒಂದು ಉದ್ಯಮ ಆಗಲಿಲ್ಲ. ಅಂದರೆ ಉದ್ಯಮ ಅಂತ ಘೋಷಣೆ ಮಾಡಿದ್ರು ಸರ್ಕಾರ, ಹೋದ ಸರ್ಕಾರ ಘೋಷಣೆ ಮಾಡಿದರೆ ಹೊರತು ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ, ಆವಾಗ ಇಂತಹ ಎಲ್ಲ ಫೆಸಿಲಿಟೀಸ್ಗಳು, ಇಂಥ ಏನೇನು ಸಂಘಗಳಾಗಬೇಕು ಅದೆಲ್ಲ ನ್ಯಾಚುರಲ್ ಆಗಿ ಬರ್ತವೆ. ಅದಕ್ಕೆ ನಾನು ಆಯೋಗದ ಅಧ್ಯಕ್ಷೆಯನ್ನು ನಾನು ಕೇಳ್ಕೊಂಡಿದ್ದೇನೆ. ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಾನು ನಮ್ಮೆಲ್ಲರ ಫಸ್ಟು ಒಂದು ಧ್ಯೇಯ ಏನಾಗಬೇಕು ಅಂದರೆ ಈ ಉದ್ಯಮ ಅಂತ ಘೋಷಣೆಯನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು, ಅದನ್ನು ಮಾತ್ರ ಹೇಳ್ಬೇಕು.
ಯಾಕಂದ್ರೆ ಮೇಡಮ್, ಈ ಕಮಿಟಿ ಉದ್ದೇಶ ಬಂದು ಬರೀ ಲೈಂಗಿಕ ಶೋಷಣೆ.
ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಅವರು ಬಂದು ಅವರು ಕಡೆಯಿಂದ ಏನೇನು ನಮಗೆ ಮಾಹಿತಿ ಕೊಡಬೇಕು ಹೆಣ್ಮಕ್ಳ ರಕ್ಷಣೆಗೆ ಅದನ್ನೆಲ್ಲ ಹೇಳಿದ್ದಾರೆ. ನಾವೆಲ್ಲ ಚರ್ಚೆ ಆಗಿ ಮಾಡಿ ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಆ ಮಹಿಳೆಯರು ಕಲಾವಿದರು ಎಲ್ಲರೂ ಇರ್ತಾರೆ, ಅದರಲ್ಲಿ ನಿರ್ಮಾಪಕರು ಮತ್ತು ಕಲಾವಿದರೇ ಭಾಳ ಇಂಪಾರ್ಟೆಂಟ್ ಆಗಿ, ಹಾಗಾಗಿ ಅವ್ರನ್ನೆಲ್ಲರನ್ನು ಕರೆಸಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಲ್ಲಿ ಚರ್ಚೆ ಆದಾಗಲೇ ಗೊತ್ತಾಯಿತು, ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಸಮಸ್ಯೆ ಮೀಟುವಂಥ ಸಮಸ್ಯೆಗಳು, ಹೆಣ್ಣಿನ ಮೇಲೆ ದೌರ್ಜನ್ಯ ಆಗುವಂಥದ್ದು ಯಾರು ಕೂಡ ಅಷ್ಟಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಬರಲಿಲ್ಲ. ಅದೊಂದು ಒಳ್ಳೆಯ ವಿಷಯ. ಈಗ ಒಂದು ಮಾತು ಹೇಳ್ತೀನಿ, ನಮಗೆ ನೇರವಾಗಿ ಹೇಳ್ತೀನಿ, ನಮಗೆ ಕೇರಳದ ಮಾದರಿ ಸರ್ಕಾರ ನಮ್ಗೆ ಯಾವುದೇ ಒಂದು ಕಮಿಟಿ ಮಾಡೋದಾಗಲಿ ಏನು ಬೇಡ. ಮಹಿಳಾ ಆಯೋಗ ಇದೆ, ಅವರಿಂದ ಅವ್ರ ಮುಖಾಂತರ ಏನು ಬೇಕಾದರೂ ನಮಗೆ ನಮ್ಮಿಂದ ಮಾಹಿತಿ ತಗೊಳ್ಳಿ. ಇವತ್ತು ಹೇಳ್ತೀನಿ, ಬಹಳಷ್ಟು ಜನ ಹಿರಿಯರು ಆಳು ಹೋಗಿದ್ದಾರೆ. ಈ ಕನ್ನಡ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ದಯಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅದನ್ನೆಲ್ಲ ತರಬೇಡಿ. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ 75 90 ವರ್ಷಕ್ಕೆ ಕಾಲಿಟ್ಟಿದ್ದೀವಿ. 90 ವರ್ಷಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಇತಿಹಾಸ ಇದೆ. ಹಾಗಾಗಿ ದಯಮಾಡಿ ಯಾರಿಗೇ ತೊಂದರೆ ಆದ್ರೂ ಯಾವುದೇ ಅದರಲ್ಲಿ ಮಹಿಳೆಯರಿಗೆ ಅಂತ ಅಲ್ಲ, ಕೇವಲ ನನ್ನ ನಿರ್ಮಾಪಕರಿದ್ದಾರೆ, ಅವ್ರಿಗೂ ತೊಂದರೆ ಆಗುತ್ತೆ. ಕೇವಲ ಚಿತ್ರರಂಗ ಅಂದರೆ ಮಹಿಳೆಯರೊಬ್ಬರಿಗೆ ಅಲ್ಲ, ನಮಗೂ ಆಗುತ್ತೆ, ಬಹಳಷ್ಟು ಜನ ಗಂಡಸರಿಗೂ ಆಗುತ್ತೆ. ಅವರು ಸಮಸ್ಯೆ ಬೇಕಾದಷ್ಟು ಎದುರಿಸ್ತಿದ್ದಾರೆ. ಹಾಗಾಗಿ ಯಾರೇ ಒಂದು ಸಮಸ್ಯೆ ನಮ್ಮ ಹತ್ರ ಹೇಳ್ಕೊಂಡ್ರೆ ಖಂಡಿತವಾಗಿ ಖಂಡಿತವಾಗಿ ನಿಮಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಧೈರ್ಯವಾಗಿ ಹೇಳ್ಬೇಕಷ್ಟೆ. ಹೆಣ್ಮಕ್ಳಿಗೆ ಆ ಧೈರ್ಯ ಬಂದು ನಮ್ಮಲ್ಲಿ ಉಪಯೋಗ ನೀವು ಹೇಳಿ ಅದನ್ನು ಬಗೆಹರಿಸದೆ ಹೋದಾಗ ನೀವು ನಮ್ಮನ್ನ ಪ್ರಶ್ನೆ ಮಾಡಿ, ಖಂಡಿತ ಆ ಕೆಲಸ ಮಾಡಿ. ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಅವರು ಬಂದು ಅವರು ಕಡೆಯಿಂದ ಏನೇನು ನಮಗೆ ಮಾಹಿತಿ ಕೊಡಬೇಕು ಹೆಣ್ಮಕ್ಳ ರಕ್ಷಣೆಗೆ ಅದನ್ನೆಲ್ಲ ಹೇಳಿ.